ಸಿ ಎಂ ಇಬ್ರಾಹಿಂ ಅವರು ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ Firoz B S, national Awami ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಇಡೆನ್ಸ್ ಕನ್ನಡ ನ್ಯೂಸ್ ಟಿವಿ ಚಾನೆಲ್ನ ರಾಜ್ಯ ಕಾರ್ಯನಿರ್ವಾಹಕ ನಿರ್ದೇಶಕರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಈಗ ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿರತಕ್ಕಂಥ ಎಕ್ಸಿಟ್ ಪೋಲ್, ಸಿ ಎಂ ಇಬ್ರಾಹಿಂ ಅವರು ರಚಿಸಿರುವ ನೂತನ ಪಕ್ಷಕ್ಕೆ ನಿಮ್ಮ ಸಹಮತವಿದೆಯೇ ಅನ್ನುವ ಎಕ್ಸಿಟ್ ಪೋಲ್ಗೆ ದಯವಿಟ್ಟು ನಿಮ್ಮ ಒಂದು ರಿಸಲ್ಟ್ ಕೊಡುವುದರ ಮೂಲಕ ದಯವಿಟ್ಟು ಬೆಂಬಲಿಸಬೇಕು ಎಂದು ಈ ಮೂಲಕ ಕಳಕಳಿಯ ಮನವಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ.
ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಸ್ವಲ್ಪ ಜಾಸ್ತಿ ಜನ ಬಂದರೆ ನಾನು ಮಾತನಾಡೋಕ್ಕೆ ಶುರು ಮಾಡ್ತೀನಿ. ಲೈವಲ್ಲಿ ಅನೇಕ ಪ್ರಶ್ನಾತೀತ ಪ್ರಶ್ನೆಗಳನ್ನು ಜನತಾ ನ್ಯಾಯಾಲಯದಲ್ಲಿ ಇಡುತ್ತಾ ಉತ್ತರಗಳನ್ನು ಕಂಡುಕೊಳ್ಳುತ್ತಾ ಮುಂದೆ ಸಾಗ್ತಾ ಸಾಗ್ತಾ ಇರ್ತೀನಿ, ಚರ್ಚೆಯನ್ನು ಮುಂದುವರಿಸ್ತೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. Very good very good very good. Fifty fifty freeze ಆಗಿದೆ, ಎರಡು ವೋಟ್ ಆಗಿದೆ, ಒಂದು ವೋಟ್ ಖಂಡಿತ ಇಲ್ಲ, ಒಂದು ವೋಟ್ ಖಂಡಿತ ಹೌದು. Thank you so much. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಇದನ್ನ ಇದು ಮಾಡಬೇಕು ನೀವು. ದಯವಿಟ್ಟು ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಒಬ್ಬರು ಕಮೆಂಟ್ ಮಾಡಿದ್ದಾರೆ, Akshay Raj, welcome to the live. ಲೈವನ್ನು ಹೆಚ್ಚು ಶೇರ್ ಮಾಡಿ. D K become C M, thank you so much sir. ನಿಮ್ಮ ನೀವು ಇಟ್ಟಿರುವ ಅವರ ಮೇಲೆ ಪ್ರೀತಿ ಅಭಿಮಾನಕ್ಕೆ ಖಂಡಿತವಾಗ್ಲೂ ಚಿರಋಣಿಯಾಗಿದ್ದಾರೆ. ಆದರೆ ಈಗ ಪ್ರಸ್ತುತ ರಾಜಕಾರಣದ ಬಗ್ಗೆ ಅಲ್ಲ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ಸ್ಥಿತ್ಯಂತರವನ್ನು ಆಧರಿಸಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇವ ನನ್ನ ಒಪಿನಿಯನ್ ಯಾಕಂತಂದ್ರೆ ಸರ್ಕಾರ ತರಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಡಿ ಕೆ ಡಿ ಕೆ ಸಾಹೇಬರು. ಸೊ ಅವರಿಗೂ ಕೂಡ ಅಧಿಕಾರ ಸಿಗಬೇಕು ಅನ್ನೋದು ನನ್ನ ಅಭಿಲಾಷೆ. ಆತ್ಮೀಯ ವೀಕ್ಷಕ ದೇವರುಗಳೇ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಗುರಿಯಾಗಿಸಿಕೊಂಡು ಅದು ಎಂಥದ್ದು ಹೆಸರು ಹೆಸರು ಕೊಟ್ಟಿದ್ದಾರೆ, ನವಕರ್ನಾಟಕ ನಿರ್ಮಾಣ ಆಂದೋಲನ ಪಕ್ಷ, ನವಕರ್ನಾಟಕ ನಿರ್ಮಾಣ ಆಂದೋಲನ ಪಕ್ಷ ಅನ್ನೋ ಒಂದು ಹೆಸರಿನಡಿ ಪಕ್ಷವನ್ನ ಇವತ್ತು ಏನ್ ಮಾಡಿದ್ದಾರೆ ಅಂತಂದ್ರೆ ಘೋಷಣೆ ಮಾಡಿದ್ದಾರೆ. ಯಾರ್ಯಾರು? ಕೋಡಿಹಳ್ಳಿ ಚಂದ್ರಶೇಖರ್ ಮತ್ತು ಸಿ ಎಂ ಇಬ್ರಾಹಿಂ ಅವರು ಸೇರಿ ಅದನ್ನ ಘೋಷಣೆ ಮಾಡಿದ್ದಾರೆ. ಸೊ ನಿಮ್ಮ ಅಭಿಪ್ರಾಯ, ಚರ್ಚೆಗಳು ಹಿತಕರವಾಗಿರಲಿ ಎಂದು ಈ ಮೂಲಕ ನಾನು ಆಶಿಸುತ್ತಾ, ದಯವಿಟ್ಟು ಲೈ ಲೈವ್ ಅನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವಾದ ಆಶೀರ್ವದಿಸಬೇಕು. ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ಎಲ್ಲವೂ ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿಯೇ ಇರ್ತಕ್ಕಂಥದ್ದು. ಇಲ್ಲಿ ಯಾವುದೂ ಕೂಡ ಸರಿಯಾಗಿ ನಿರ್ಧಾರ ತೆಗೆದುಕೊಳ್ಳಕ್ಕಾಗಲ್ಲ. ಯಾಕಂತಂದ್ರೆ ಜನತಾ ಜನಾರ್ದನ ಯಾವ ರೀತಿ ಆಶೀರ್ವಾದ ಮಾಡ್ತಾನೆ ಅಂತಕ್ಕಂಥದ್ದು ಹೇಳಕ್ಕಾಗಲ್ಲ. ಆ ರುಸ್ಟಿನ್ ಸಿ ಎಂ ಇಬ್ರಾಹಿಂ ಜೋಕರ್ <laughs> ಸರ್, ಒಂದು ನಾನು ಈಗ ಇತಿಹಾಸ ಹೇಳ್ತಾ ಹೋಗ್ತೀನಿ, ಇತಿಹಾಸ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿಯಪ್ಪ ಅಂತಂದರೆ, ಲೈವ್ ಒಂದು ದೊಡ್ಡ ಮಟ್ಟದಲ್ಲಿ ಇತ್ತು ಅಪ್ಪ ಅಂತಂದರೆ, ವೀಕ್ಷಕ ದೇವರುಗಳು ನೀವು ಸಾಕಷ್ಟು ಸಂಖ್ಯೆಯಲ್ಲಿ ಹರಿದು ಬಂದ್ರಿ ಅಂತಂದರೆ ಲೈವ್ಗೆ ಸಾಕಷ್ಟು ನನ್ನಲ್ಲಿರುವ ವಿಷಯಗಳನ್ನು ನಿಮ್ಮ ಮುಂದೆ ವಿಷಯಾಂತರ ಮಾಡೋಕ್ಕೆ ನನಗೆ ಒಂದು ಅನುಕೂಲ ಆಗುತ್ತೆ. ಯಾಕೆಪ್ಪ ಅಂತಂದರೆ, ಈ ಮಹಾನುಭಾವ ಸಿ ಎಂ ಇಬ್ರಾಹಿಂ ವಚನಗಳನ್ನು ಉದುರಿಸಿ ಜನರಿಗೆ ಒಂದು ಮನರಂಜನೆ ನೀಡ್ತಕ್ಕಂಥ ಕೆಲಸ ಮಾಡ್ತಿರ್ತಾರಲ್ಲ, ಅವರ ಒಂದು ಮನರಂಜನೆಗೆ ನಾವು ಮೆಚ್ಚಲೇಬೇಕು. ಆದರೆ ಒಂದು ಮಾತು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ, ಸಿ ಎಂ ಇಬ್ರಾಹಿಂ ಅವರು ಯಾವ ರೀತಿಯಾಗಿ ಅವ್ರು ಯಾವ ರೀತಿಯಾಗಿ ಆದರೂ ಅವರು ಮಂತ್ರಿ ನಿಮಗೂ ಗೊತ್ತಿದೆ. ಅವ್ರು ಯಾವ ರೀತಿ ಆದರೂ ಮಂತ್ರಿ ಅನ್ನೋದು ಒಂದೇ ನಿಮಿಷ ನಾನು ಲೈವ್ ಮಾಡೋದು. ಆತ್ಮೀಯ ವೀಕ್ಷಕ ದೇವರುಗಳೇ, ದಯವಿಟ್ಟು ಲೈವ್ ಅನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. Nowadays politics is difficult, we can't trust any members from the party. Very good. Akshay Raj ಅವರು ಭಾಳ ಒಮ್ಮತದಿಂದ ಕಮೆಂಟನ್ನು ಮಾಡಿದ್ದಾರೆ, ನಿಮಗೆ ಚಿರಋಣಿ ಸರ್. ದಯವಿಟ್ಟು ನಾನೀಗ ಹೇಳ್ತಕ್ಕಂಥ ವಿಷಯಗಳನ್ನು ಮನದಟ್ಟು ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತ್ಮೂರರ ನಂತರ ಇರ್ತಕ್ಕಂತಹ ಒಂದು ರಾಜಕೀಯ ವಿಶ್ಲೇಷಣಕ್ಕೆ ನಾನು ನಿಮಗೆ ಹೇಳ್ತಾ ಬಂದೆ ಅಂತಂದರೆ, ನಾನು ಜೆ ಡಿ ಎಸ್ ಪಕ್ಷವಾದ ಎರಡು ಸಾವಿರದ ಆರು ಏಳರಲ್ಲಿ ಆಕಸ್ಮಿಕವಾಗಿ ಕುಮಾರಣ್ಣವರು ಮುಖ್ಯಮಂತ್ರಿಯಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಸಮ್ಮಿಶ್ರ ಸರ್ಕಾರದಲ್ಲಿ ಕುಮಾರಣ್ಣವರು ಏನು ಮುಖ್ಯಮಂತ್ರಿಗಳಾದರು, ಅವರ ಆಡಳಿತಕ್ಕೆ ಕ್ಲೀನ್ ಬೋಲ್ಡ್ ಆಗಿ ನಾನು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತನಾಗ್ತೀನಿ. ಇದು ನಾನು ಇವತ್ತು ನಿಮ್ಮ ಮುಂದೆ ಇಡ್ತಕ್ಕಂಥ ಸತ್ಯಾಂಶ. ಯಾವತ್ತಿದ್ರೂ ಒಂದು ದಿನ ಸತ್ಯಾಂಶ ನಾನು ನಿಮ್ಮ ಮುಂದೆ ತೆರೆದು ಇಡಲೇಬೇಕು. ಅದು ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ಜನತಾ ನ್ಯಾಯಾಲಯವೇ ತೀರ್ಮಾನ ಮಾಡಬೇಕು, ಏನು ಅನ್ನೋದು ಜನತಾ ನ್ಯಾಯಾಲಯವೇ ತೀರ್ಮಾನ ಮಾಡಬೇಕು.
ಹೇಳ್ತಾ ಹೋಗ್ತೀನಿ ವಿಷಯಗಳನ್ನು, ನೀವು ಮನದಟ್ಟು ಮಾಡ್ಕೊಳ್ತಾ ಹೋಗಿ. ನ್ಯಾಯ ತೀರ್ಮಾನ ಮಾಡೋದು ನಿಮ್ಮ ಕೈಯಲ್ಲಿದೆ ಅಂತಕ್ಕಂಥದ್ದು. ನಾನು ನಿಮ್ಮ ಕಟಕಟೆಯಲ್ಲಿ ನಿಂತ್ಕೊಂಡಿದ್ದೀನಿ, ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ನಿಂತ್ಕೊಂಡಿದ್ದೀನಿ. ನಿಮ್ಮ ನ್ಯಾಯ ಉತ್ತರಕ್ಕಾಗಿ ನಾನು ಕಾಯ್ತಾ ಇದ್ದೀನಿ. ನೀವು ಏನೇ ಉತ್ತರ ಕೊಟ್ಟರು ಅದನ್ನು ನಾನು ಸವಿನಯವಾಗಿ ಸ್ವೀಕಾರ ಸ್ವೀಕಾರ ಮಾಡ್ತೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹರಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಆತ್ಮೀಯ ವೀಕ್ಷಕ ದೇವರುಗಳೇ, ನೋಡಿ, ನಾನು ಆಕಸ್ಮಿಕವಾಗಿ ಕುಮಾರಣ್ಣವರು ಮುಖ್ಯಮಂತ್ರಿಗಳಾದಾಗ ಅವರ ಆಡಳಿತಕ್ಕೆ ಕ್ಲೀನ್ ಬೋಲ್ಡ್ ಆಗಿ ನಾನು ಜನತಾದಳ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಸೇರ್ಕೊಳ್ತೀನಿ. ನಾನು ಅವಾಗ ಡಿ ಎಡ್ನ ಪ್ರಶಿಕ್ಷಣಾರ್ಥಿಯಾಗಿರ್ತೀನಿ. ಅಂತಂದರೆ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ತರಬೇತಿ ಪಡಿತಾ ಇರ್ತೀನಿ. ಆ ಸಂದರ್ಭದಲ್ಲಿ ಅನೇಕ ನನ್ನ ಒಂದು ವ್ಯತಿರಿಕ್ತ ಜೀವನದಲ್ಲಿ ಅನೇಕ ಘಟನೆಗಳೇ ನಡೀತವೆ. ಆ ಮಾತು ಬೇರೆ. ಈಗ ನಾನು ಆ ಘಟನೆಗಳನ್ನು ಹೇಳ್ತಾ ಕೂರಲ್ಲ, ನನ್ನ ವೈಯಕ್ತಿಕ ಫೋಕಸ್ಸನ್ನು ನಾನು ಇಲ್ಲಿ ಹೇಳ್ತಾ ಕೂರಕ್ಕೆ ಇಷ್ಟಪಡಲ್ಲ. ಆದರೆ ಇಲ್ಲಿರ್ತಕ್ಕಂಥ ವಿಷಯಗಳನ್ನು ನಿಮಗೆ ಮನದಟ್ಟು ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿ ಸಿ ಎಂ ಇಬ್ರಾಹಿಂ ಅವರ ನಡೆ ಇದೆ ಅಂತಕ್ಕಂಥದ್ದನ್ನು ನಾಡಿನ ಜನತೆಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹರಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಆತ್ಮೀಯ ವೀಕ್ಷಕ ದೇವರುಗಳೇ, ನೋಡಿ, ಏನು ಆಕಸ್ಮಿಕವಾಗಿ ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗ್ತಾರೆ. ಅವಾಗ ಸಾರಾಯಿ ನಿಷೇಧ ಮಾಡ್ತಾರೆ, ಲಾಟ್ರಿ ನಿಷೇಧ ಮಾಡ್ತಾರೆ, ರೈತರ ಸಾಲ ಮನ್ನಾ ಮಾಡ್ತಾರೆ, ಸೈಕಲ್ ಭಾಗ್ಯ ಕೊಡ್ತಾರೆ, ಕ್ಷೀರ ಭಾಗ್ಯ ಕೊಡ್ತಾರೆ, ಕೊಡಗಿನಲ್ಲಿ ಮಳೆ ಅವಾಂತರಗಳಿಂದ ಕಳೆದುಕೊಂಡ ಮನೆಗಳನ್ನು ಕಳೆದುಕೊಂಡವರಿಗೆ ಮನೆಗಳನ್ನು ಕಟ್ಟಿಸಿಕೊಡ್ತಾರೆ. ಅವರ ಹಲವಾರು ಕಾರ್ಯಕ್ರಮಗಳಿವೆ. ವೃದ್ಧಾಪ್ಯ ವೇತನ ಹೆಚ್ಚು ಹೆಚ್ಚಳ ಆಗಿರ್ಬೋದು, ವಿಧವಾ ವೇತನ ಹೆಚ್ಚಳ ಆಗಿರ್ಬೋದು. ಅವರದು ಮಾಡಿರ್ತಕ್ಕಂಥ ಒಂದು ಎರಡು ಅಲ್ಲ, ಸಾಕಷ್ಟು ಕಾರ್ಯಕ್ರಮಗಳಿವೆ. ಆ ಕಾರ್ಯಕ್ರಮಗಳಿಗೆ ನಾನು ಮನಸೋತು. ಆಮೇಲೆ ಇನ್ನೊಂದು ಅವರ ಕಾರ್ಯ ಸಾಧನೆ ಕುಮಾರಣ್ಣವ್ರದ್ದು ಏನಪ್ಪಾ ಅಂತಂದ್ರೆ, ಕುಮಾರಣ್ಣವರು ಎಲ್ಲ ಸಿ ಎಂಗಳು ವಿಧಾನಸೌಧದಲ್ಲಿ ಕೂತು ಆಡಳಿತ ಮಾಡಿರೋದನ್ನ ನಾವು ನಮ್ಮ ಜೀವನದಲ್ಲಿ ವಿದ್ಯಾಭ್ಯಾಸದ ಉದ್ದಕ್ಕೂ ನಾವು ನೋಡ್ತಾ ಬಂದಿದ್ದೀವಿ. ಆದರೆ ಜನರ ಬಾ ಮನೆ ಬಾಗಿಲಿಗೆ ಸರ್ಕಾರವನ್ನ ಮೊಟ್ಟ ಮೊದಲು ತಂದಂಥ ಕೀರ್ತಿ ಯಾರಿಗಾದರೂ ಸಲ್ಲಬೇಕು ಅಂತಂದ್ರೆ ಅದು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮಾತ್ರ. ಖಂಡಿತವಾಗ್ಲೂ ಇದನ್ನು ಹೆಮ್ಮೆಯಿಂದ ಹೇಳ್ತೀನಿ. ನೀವು ಯಾವ ರೀತಿ ಸ್ವೀಕಾರ ಮಾಡ್ತೀರೋ ಬಿಡ್ತೀರೋ ಅದು ನನಗೆ ಗೊತ್ತಿಲ್ಲ. ಆದರೆ ಸರ್ಕಾರವನ್ನ ಮನೆಯ ಬಾಗಿಲಿಗೆ ತಂದು ಆಡಳಿತವನ್ನ ನಡೆಸಿದ ಹೆಮ್ಮೆಯ ಕೀರ್ತಿ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ತಲುಪುತ್ತೆ. ಒಂದು, ರೈತರನ್ನೇ ವಿಧಾನಸೌಧಕ್ಕೆ ಕ ಕರೆಸಿ ರೈತರಿಗೆ ನೇರವಾಗಿ ಪರಿಹಾರವನ್ನ ಕೊಡಿಸಿರ್ತಕ್ಕಂತಹ ಧೀಮಂತ ನಾಯಕ, ಧೀಮಂತ ಜನನಾಯಕ, ಧೀಮಂತ ಒಬ್ಬ ಜನರ ಆದರ್ಶದ ವ್ಯಕ್ತಿ ಮತ್ತು ಕುಮಾರಣ್ಣವರಿಗೆ ಜನತೆಯೇ ಕೊಟ್ಟಿರ್ತಕ್ಕಂಥ ಒಂದು ಬಿರುದು ಕನ್ನಡದ ದೊರೆ, ಕರುನಾಡ ದೊರೆ ಅಂತಕ್ಕಂಥ ಬಿರುದನ್ನು ಕೊಟ್ಟರು. ಸೊ ಅವರು ಮಾಡಿರ್ತಕ್ಕಂಥ ಕೊಡುಗೆಗಳು ಅಪಾರ. ಅದೆಲ್ಲ ಇರಲಿ ಒಂದಡಿಗೆ.
ಮನು ಹೊನ್ನಳ್ಳಿಯವರು, ಸುಮನ್ ಕೂಡಲೇ ಕುಮಾರ್ ಸಿ ಎಂ ಸಿದ್ದರಾಮಯ್ಯನೇ ತುಂಬ ಚಂಡಿದಾರ್, ಅವ್ರ ಭಾಗ್ಯ ಮಾತ್ರ ಬಡ ಬೇಡ. ಯಾರು ಇವನು ಮನು ಹೊನಡಿ? ಏನು ಗೊತ್ತಿಲ್ಲ ಇವನು, ಹೋಗ್ಲಿ ಬಿಟ್ರೆ ಅವ್ನು ಮಾಡಲಿ, ಏನೋ ಮಾತಾಡ್ತಾರೆ. ಆತ್ಮೀಯ ವೀಕ್ಷಕ ದೇವರುಗಳೇ, ಅವರು ಟ್ವೆಂಟಿ ಟ್ವೆಂಟಿ ಸರ್ಕಾರ ನಡೆಸಿದ ಆದ ಮೇಲೆ ಮುಂದೆ ಒಂದು ಆರ್ಟಿಕಲ್ ಬರ್ತಾ ಇತ್ತು. ಅವರು ಅವರು ಒಂದು ಆಡಳಿತದಲ್ಲಿ ಒಂದು ಆರ್ಟಿಕಲ್ ಬರ್ತಾ ಇತ್ತು, ಸೆರೆಸಿಕ್ಕ ದೊರೆ ಅಂತಕ್ಕಂಥದ್ದು ಒಂದು ಆರ್ಟಿಕಲ್ ಬರ್ತಿತ್ತು. ಆ ಆರ್ಟಿಕಲ್ ಇಷ್ಟು ಚೆನ್ನಾಗಿತ್ತು ಅಂತಂದ್ರೆ, ರಾಜ್ಯದ ಒಬ್ಬ ರಾಜ ಆಡಳಿತ ಯಾವ ರೀತಿ ನಡೆಸಬೇಕು ಅಂತಕ್ಕಂಥ ಒಂದು ಸುಸ್ಥಿರವಾಗಿರ್ತಕ್ಕಂತಹ ಒಂದು ಗ್ರಾಮ ವಾಸ್ತವ್ಯದ ಪರಿಕಲ್ಪನೆಯ ಮೂಲಕ ರಾಜ್ಯಕ್ಕೆ ಒಂದು ಸುಸ್ಥಿರವಾದ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಹೆಗ್ಗಳಿಕೆ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಸಲ್ಲುತ್ತದೆ. ಆ ಮಾತು ಬೇರೆ. ಇವತ್ತು ನಾವು ಸುಮಾರು ಹೈಸ್ಕೂಲ್ನಲ್ಲಿ ಇರಬೇಕಾದಂಥ ಸಂದರ್ಭದಲ್ಲಿ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಉತ್ತರ ಕರ್ನಾಟಕಕ್ಕೆ ಬಂತು. ಒಂದು ವೇಳೆ ಉತ್ತರ ಕರ್ನಾಟಕಕ್ಕೆ ಏನಾದರೂ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ದೇವೇಗೌಡ ಸಾಹೇಬರು ಏನಾದರೂ ತಂದು ಕೊಟ್ಟಿರದೆ ಇದ್ದಿದ್ರೆ ಇವತ್ತು ಇಲ್ಲಿ ಇರ್ತಕ್ಕಂಥ ಉತ್ತರ ಕರ್ನಾಟಕದವ್ರು ಯಾರು ನೆಮ್ಮದಿಯಾಗಿ ಜೀವನ ಮಾಡೋಕ್ಕಾಗ್ತಿರಲಿಲ್ಲ. ಅದು ಮಾತ್ರ ನೆನಪಿಟ್ಕೊಳ್ಳೇಬೇಕು. ಅದು ಯಾವ ಮಟ್ಟಿಗೆ ತೆಗೆದುಕೊಳ್ತಾರೆ ಬಿಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ಆತ್ಮೀಯ ವೀಕ್ಷಕ ದೇವರುಗಳೇ, ಈಗ ನಾನು ಹೇಳ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ಇದು ಎಲ್ಲ ಒಂದು ಘಟಿಸಿ ಹೋದ ದಿನಗಳ ಆದ ಮೇಲೆ ಎರಡು ಸಾವಿರ ನಾನು ಅಲ್ಲಿಂದ ಇಲ್ಲಿಯವರೆಗೂ ಸಕ್ರಿಯವಾಗಿ ರಾಜಕಾರಣಿ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸ್ತಾ ಬಂದೆ. ಮುಂದೆ ಅಕಸ್ಮಾ ಆಕಸ್ಮಿಕವಾಗಿ ನಾನು ಹ ಜನತಾ ಪರಿವಾರ ಸಂಘಟನೆಯನ್ನು ಕಟ್ಟಿ ಬೆಳೆಸ್ತೀನಿ. ಹಲವಾರು ಅವಾಂತರಗಳು ಸೃಷ್ಟಿಯಾಗ್ತವೆ. ಸ್ಥಳೀಯ ಲೋಕಲ್ ಲೀಡರ್ಗಳು ನನ್ನನ್ನು ತುಳಿಯೋಕ್ಕೆ ಪ್ರಾರಂಭ ಮಾಡ್ತಾರೆ. ನಾನು ಜೆ ಡಿ ಎಸ್ನಿಂದ ಹೊರಗೆ ಬರ್ತೀನಿ, ಜನತಾ ಪರಿವಾರ ಕಟ್ತೀನಿ, ಜನತಾ ಪರಿವಾರ ಸಂಘಟನೆ ಕಟ್ಟಿ ಹಲವಾರು ಕಾರ್ಯಕರ್ತರನ್ನ ಸೃಷ್ಟಿ ಮಾಡಿ ಜನತಾದಳ ಪಕ್ಷಕ್ಕೋಸ್ಕರ ದುಡಿತೀನಿ. ಆ ಮಾತು ಬೇರೆ. ಆದರೆ ಇದೆಲ್ಲ ಆದಮೇಲೆ ಆಕಸ್ಮಿಕವಾಗಿ ಸಿ ಎಂ ಇಬ್ರಾಹಿಂ ಅವರು ಏನಾಗ್ತಾರೆ, ರಾಜ್ಯಾಧ್ಯಕ್ಷರಾಗ್ತಾರೆ ಜೆ ಡಿ ಎಸ್ ಪಕ್ಷಕ್ಕೆ. ನಾವು ಅವಾಗಲೇ ನಾವು ಒಲವನ್ನು ಏನು ಮಾಡಿದ್ವಿಪ್ಪ ಅಂತಂದರೆ, ನಾವು ನಮ್ಮ ಒಂದು ಇಂಗಿತವನ್ನು ವ್ಯಕ್ತಪಡಿಸಿದ್ವಿ. ನಾವು ಕಾರ್ಯಕರ್ತರಾಗಿ ಇಂಗಿತವನ್ನು ವ್ಯಕ್ತಪಡಿಸಿದ್ವಿ. ದಯವಿಟ್ಟು ಸಿ ಎಂ ಇಬ್ರಾಹಿಂ ಅವ್ರ ಕೈಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬೇಡಿ, ಯಾಕಂತಂದರೆ ಬಹಳ ಹಿನ್ನಡೆ ಅನುಭವಿಸ್ಬೇಕಾಗುತ್ತೆ ಅಂತಕ್ಕಂಥ ಒಂದು ನಿಲುವನ್ನು ನಾವು ಆಗಲೇ ಕೊಟ್ಟಿದ್ವಿ. ನಾವು ಅದನ್ನು ಅವರು ಸಕಾರವಾಗಿ ತೆಗೆದುಕೊಳ್ಳಿಲ್ಲ, ಅದು ಆ ಮಾತು ಬೇರೆ. ಆದರೆ ಮುಂದೆ ಫೈಟ್ ನಡೀತು. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣಾ ಮಹಾಸಂಗಮ ಒಂದು ಇದಕ್ಕೆ ಸ್ಟಾರ್ಟ್ ಆಗುತ್ತೆ, ಯುದ್ಧ ಸ್ಟಾರ್ಟ್ ಆಗುತ್ತೆ. ಯುದ್ಧ ಅಂತಂದರೆ ಚುನಾವಣಾ ರಣಕಹಳೆ ಮೊಳಗುತ್ತೆ. ಆವಾಗ ಚುನಾವಣಾ ರಣಕಹಳೆಯಲ್ಲಿ ರಾಜ್ಯಾದ್ಯಂತ ಎಚ್ ಡಿ ಕುಮಾರಸ್ವಾಮಿ ಅವರು ಪಾದಯ ಇದು ಸಾರಿ ಯಾತ್ರೆ ಮಾಡ್ತಾರೆ, ಪಂಚರತ್ನ ರಥಯಾತ್ರೆ ಮಾಡ್ತಾರೆ. ಇವರು ಎಲ್ಲೆಲ್ಲಿ ಸುತ್ತಬೇಕು ಅಲ್ಲೆಲ್ಲಿ ಸುತ್ತುವಂಥ ಕೆಲಸ ಮಾಡ್ತಾರೆ ಸಿ ಎಂ ಇಬ್ರಾಹಿಂ ಅವರು. ಲಾಸ್ಟ್ ಟೈಮಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಎಲೆಕ್ಷನಲ್ಲಿ ಅವತ್ತಿನ ಸಂದರ್ಭವನ್ನು ನಾನೀಗ ನಿಮ್ಮ ಮುಂದೆ ಬಿಚ್ಚಿಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ವಿಜಯಪುರ ಜಿಲ್ಲೆ ಇಂಡಿ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಅಭ್ಯರ್ಥಿಗಳಾಗಿರ್ತಕ್ಕಂಥ ಬಿ ಡಿ ಪಾಟೀಲ್ರು, ಅವತ್ತು ಅವ್ರ ಬರ್ತ್ಡೇ ಇರುತ್ತೆ. ಅವತ್ತಿನ ದಿನ ಸಿ ಎಂ ಇಬ್ರಾಹಿಂ ಅವರು ಬರ್ತಾರೆ. ಬರ್ತ್ಡೇ ದಿನನೇ ಬಹಿರಂಗ ಸಮಾವೇಶನೂ ಆಗುತ್ತೆ, ಬರ್ತ್ಡೇ ದಿನನೇ ಒಂದು ಜೆ ಡಿ ಎಸ್ದ ಒಂದು ಕಾರ್ಯಕ್ರಮನೂ ಆಗುತ್ತೆ. ಆತ್ಮೀಯ ವೀಕ್ಷಕ ದೇವರುಗಳೇ, ಅವತ್ತು ಬರ್ತ್ಡೇ ದಿನ ಏನಾಗುತ್ತೆ ಅಂತಂದರೆ, ನನ್ನ ಬರ್ತ್ಡೇ ಇವತ್ತು ಬರ್ತ್ಡೇ ಇದೆ ಬಿ ಡಿ ಪಾಟೀಲ್ರು ಅಂತಂದರೆ, ಹಿಂದಿನ ದಿನ ನನ್ನ ತಮ್ಮನ ಒಂದು ಆಕ್ಸಿಡೆಂಟ್ ಆಗಿರುತ್ತೆ ಬಾಗಲಕೋಟೆಯಲ್ಲಿ. ಆಕ್ಸಿಡೆಂಟಲ್ಲಿ ಕಾಲು ಮುರಿದಿರುತ್ತೆ, ಸ್ವಲ್ಪ ಕೈ ಫ್ರ್ಯಾಕ್ಚರ್ ಆಗಿರುತ್ತೆ, ತಲೆಗೆ ಪೆಟ್ಟು ಬಡ್ದಿರುತ್ತೆ, ಸ್ವಲ್ಪ ತಲೆಗೂ ಫ್ರ್ಯಾಕ್ಚರ್ ಆಗಿರುತ್ತೆ. ಹೀಗಾಗಿ ಹಾಸ್ಪಿಟಲ್ ಮಧ್ಯರಾತ್ರಿನೇ ಸೇರಿಸಿರ್ತಾರೆ. ನಾನು ಶಾಕ್ ಆಗಿ ಟ್ರೀಟ್ಮೆಂಟಿಗೆ ಭಾಳ ಒದ್ದಾಡ್ತೀನಿ. ನಾನು ಭಾಳ ಒದ್ದಾಡ್ತೀನಿ ಒದ್ದಾಡ್ತೀನಿ ಸಾಕಷ್ಟು ಒದ್ದಾಡಿ ಒದ್ದಾಡಿ ಅಲ್ಲಿ ಇಲ್ಲಿ ಕೈಗಡ ಸಾಲ ಮಾಡಿ ಹಾಸ್ಪಿಟಲ್ಗೆ ತುಂಬಿ ಆಪ್ರೇಷನ್ಗಳು ಮಾಡಿ ಕಾಲಿಗೆ ಆಪ್ರೇಷನ್ ಮಾಡಿಸಿ ಏನೇನೋ ಮಾಡಿ ಸಾಕಷ್ಟು ಶ್ರಮಪಟ್ಟು ನಾನು ವ್ಯತಿರಿಕ್ತವಾಗಿರ್ತಕ್ಕಂಥ ಒಂದು ನನ್ನ ನನ್ನದೇ ಆಗಿರ್ತಕ್ಕಂಥ ಒಂದು ವ್ಯತಿರಿಕ್ತ ಓಡಾಟ ಓಡಾಟ ಮಾಡುವುದರ ಮೂಲಕ ನಾನು ಸ್ವಲ್ಪ ಪ್ರಥಮ ಚಿಕಿತ್ಸೆಯನ್ನು ಕೊಡಿಸೋದ್ರ ಮೂಲಕ ನನ್ನ ಬ್ರದರ್ನ ಉಳಿಸ್ಕೊತೀನಿ. ಮರುದಿನ ಆ ಆಪ್ರೇಷನ್ ಮಾಡಿರ್ತಕ್ಕಂಥ ಒಂದು ಎರಡು ಲಕ್ಷ ರೂಪಾಯಿಗಳನ್ನು ತುಂಬಬೇಕಾಗಿರುತ್ತೆ ಹಾಸ್ಪಿಟಲ್ಗೆ. ಸೊ ಆವಾಗ ನಾನು ಕುಮಾರಣ್ಣವ್ರ ಪಿ ಎಗೆ ಕಾಲ್ ಮಾಡ್ತೀನಿ. ಕಾಲ್ ಮಾಡಿದಾಗ ಅವರು ಕುಮಾರಣ್ಣವ್ರ ಪಿ ಎ ಹೇಳ್ತಾರೆ, ಸಿ ಎಂ ಇಬ್ರಾಹಿಂ ಅವರು ಬಂದಿದ್ದಾರೆ, ಒಂದು ಮನವಿ ಪತ್ರ ಕೊಡಿ, ಅಲ್ಲಿಂದನೇ ಕುಮಾರಣ್ಣ ಫೋನ್ ಕುಮಾರಣ್ಣ ಅವರು ಫೋನ್ ಮಾಡ್ತಾರೆ, ನಾವು ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತಕ್ಕಂಥ ಒಂದು ಫೋನ್ ಕರೆ ಮೂಲಕ ಹೇಳ್ತಾರೆ. ಸಿ ಎಂ ಇಬ್ರಾಹಿಂ ಅವರು ಬರ್ತಾರೆ. ನಾನು ನನ್ನ ತಂದೆಯೊಂದಿಗೆ ನನ್ನ ತಂದೆಯನ್ನು ಕರ್ಕೊಂಡು, ಇವತ್ತು ನನ್ನ ತಂದೆ ನನ್ನ ಜೊತೆ ಇಲ್ಲ, ತಂದೆ ತೀರ್ಕೊಂಡು ಆಲ್ರೆಡಿ ಒಂದೂವರೆ ವರ್ಷ ಆಯಿತು, ಒಂದೂವರೆ ವರ್ಷ ಆಯಿತು ನನ್ನ ತಂದೆ ತೀರ್ಕೊಂಡು. ನಾನು ನನ್ನ ತಂದೆ ಜೊತೆಗೂಡಿ ಏನು ಮಾಡ್ತೀವಪ್ಪ ಅಂತಂದರೆ ಅಲ್ಲಿ ಹೋಗ್ತೀವಿ, ಸಿ ಎಂ ಇಬ್ರಾಹಿಂ ಅವರು ಬರೋ ಸಭೆಗೆ ಹೋಗ್ತೀವಿ. ಸಾಯಂಕಾಲ ಆರು ಆರೂವರೆ ಗಂಟೆಗೆ ಬರ್ತಾರೆ. ಬಿ ಡಿ ಪಾಟೀಲ್, ನಾನು ಸಿ ಎಂ ಇಬ್ರಾಹಿಂ ಅವ್ರನ್ನ ಭೇಟಿ ಮಾಡಬೇಕು ಅಂತ ಸಭೆಯಲ್ಲಿ ನುಗ್ಗಿದಾಗ ಹೇಳ್ತಾರೆ ಬಿ ಡಿ ಪಾಟೀಲ್ರು ಏನು ಒಂದು ಮಾತಂತಾರೆ ಅಂತಂದರೆ ಭಾಳ ಬೇಜಾರಾಗುತ್ತೆ ನನಗೆ. ದಯವಿಟ್ಟು ನನ್ನ ಬರ್ತ್ಡೇ ದಿನ ಸೂತಕದ ಒಂದು ಡೇ ಮಾಡಬೇಡ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ನನಗೆ ತುಂಬ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಸಿ ಎಂ ಇಬ್ರಾಹಿಂ ಅವರು ಬಂದು ನಾನು ನುಗ್ಗಿ ಹೋದಾಗ ನಾನು ಕೇಳ್ಕೊಂತೀನಿ, ನಾನೊಂದು ಲೆಟ್ರ್ ಕೂಡ ಕೊಡ್ತೀನಿ. ಯಾರಿಗೆ? ಸಿ ಎಂ ಇಬ್ರಾಹಿಂ ಅವ್ರಿಗೆ. ಸಿ ಸಿ ಎಂ ಇಬ್ರಾಹಿಂ ಅವ್ರಿಗೆ ಲೆಟ್ರ್ ಕೊಟ್ಟು ಕೇಳ್ಕೊಂತೀನಿ ನಾನು, ಸಾಹೇಬ್ರೆ ನನ್ನ ತಮ್ಮ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾನೆ, ಕಾಲು ಆಪ್ರೇಷನ್ ಮಾಡೋಕ್ಕೆ ಕಾಲು ಆಪ್ರೇಷನ್ ಆಗಿದೆ, ನಾನು ಹೇಗೋ ಮಾಡಿಸಿದ್ದೀನಿ, ಸೊ ದಯವಿಟ್ಟು ಎರಡು ಲಕ್ಷ ರೂಪಾಯಿ ತುಂಬಬೇಕಾಗಿದೆ, ಅದನ್ನು ದಯವಿಟ್ಟು ನೀವು ಕುಮಾರಣ್ಣವ್ರಿಗೆ ಮನವಿ ಮಾಡಿ ಅಂತ ನಾನು ಇದು ರಿಕ್ವೆಸ್ಟ್ ಮಾಡ್ಕೊತೀನಿ. ಅವಾಗ ಸಿ ಎಂ ಇಬ್ರಾಹಿಂ ಅವರು ಒಂದು ಮಾತು ಹೇಳ್ತಾರೆ, ಒಂದು ನಿಮಿಷ ಅಪ್ಪ, ಕಾರ್ಯಕ್ರಮ ಮುಗಿಲಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮ ಮುಗಿದು ತೆಳಗೆ ಬಂದಮೇಲೆ ಕಾರಲ್ಲಿ ಕೂತ್ಕೋತಾರೆ. ಕಾರಲ್ಲಿ ಕೂತ್ಕೊಂಡು ಹೋಗುವಾಗ ಮತ್ತೆ ನಾನು ಭೇಟಿ ಆಗಕ್ಕೆ ಹೋದರೆ ಹೇಳ್ತಾರೆ, ದಿನ ಸಾಯೋರ್ಗೆ ಅಳೋರು ಯಾರು, ಎಲ್ಲಿಂದ ಕೊಡೋಣ ದುಡ್ಡು, ದಿನ ಸಾಯೋರ್ಗೆ ಅಳೋರು ಯಾರು, ಎಲ್ಲಿಂದ ಕೊಡೋಣ ದುಡ್ಡು ಅಂತಕ್ಕಂಥ ಈ ಸಿ ಎಂ ಇಬ್ರಾಹಿಮು ಬಿಗಿಯೋದು ಭಾಷಣ ಕೇಳಿದ್ರಂತ ಅದೇನು ಹೇಳಬಾರ್ದು, ಅಷ್ಟು ಭಾಷಣ ಬಿಗಿತಾ ಇದ್ದಾರೆ, ಅಷ್ಟು ಭಾಷಣ ಬಿಗಿತಾ ಇದ್ದಾರೆ. ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ಹಾಗೆ ಸಿ ಎಂ ಇಬ್ರಾಹಿಂ ಅವರ ನಡತೆ ಇತ್ತು ಆ ಟೈಮಲ್ಲಿ. ನಾನು ಅವತ್ತೇ ವಾಗ್ದಾನ ಮಾಡ್ಕೊಂಡ್ಬಿಟ್ಟೆ. ಸೊ ಇವ್ರು ಯಾವ ರೀತಿ ನಡೆಯನ್ನು ಅನುಸರಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ನನಗೆ ಬಹಳ ಒಂದು ದಿಗ್ಭ್ರಮೆ ಆಯಿತು ನನಗೆ. ಸೊ ನಾನು ಅಲ್ಲಿಂದ ಹೊರಟು ಬರ್ತೀನಿ. ಹೊರಟು ಬಂದಮೇಲೆ ಮುಂದೆ ನಾನು ಮತ್ತೆ ಕುಮಾರಣ್ಣವ್ರ ಪಿ ಎನ ಸಂಪರ್ಕ ಮಾಡ್ತೀನಿ. ಮುಂದೆ ಅವರು ನನಗೆ ಸ್ಪಂದಿಸೋದಿಲ್ಲ. ಹಲವಾರು ಸ್ಥಳೀಯ ನಾಯಕರು ಅವ್ರಿಗೆ ಆಲ್ರೆಡಿ ಕಿವಿ ಚುಚ್ಚಿರ್ತಾರೆ. ಸೊ ಏನೋ ಗೊತ್ತಿಲ್ಲ, ಆದರೆ ನನ್ನ ಮಾತ್ರ ಜೆ ಡಿ ಎಸ್ ಅಲ್ಲಿ ಸಂಪೂರ್ಣವಾಗಿ ತುಳಿದು ಬಿಟ್ಟರು. ಆದರೆ ಕಾಲ ಮಾತ್ರ ಯಾರನ್ನೂ ಬಿಡಲ್ಲ, ಕರ್ಮ ಮಾತ್ರ ಯಾರನ್ನೂ ಬಿಡಲ್ಲ. ಒಬ್ಬ ಆರ್ ಎಸ್ ಎಸ್ ಕಾರ್ಯಕರ್ತ ಹಾಸ್ಪಿಟಲಲ್ಲೇ ಹುಷಾರ್ ತಪ್ಪಿ ಬಿದ್ದಿದ್ದಾರೆ ಅಂತೇಳಿ ಇದೇ ಪ್ರಜ್ವಲ್ ರೇವಣ್ಣ ಅವರು ಹೋಗಿ ಭೇಟಿ ಕೊಡ್ತಾರೆ. ಆದರೆ ನಾನು ಮಾನಸಿಕ ಕಾಯಿಲೆಯಿಂದ ಬೆಡ್ ಮೇಲೆ ನಾಲ್ಕು ವರ್ಷ ಬೆಡ್ ಮೇಲೆ ನರಳತಕ್ಕಂಥ ಸಂದರ್ಭದಲ್ಲಿ ಯಾವೊಬ್ಬ ಜೆ ಡಿ ಎಸ್ ಲೀಡ್ರು ಬರಲಿಲ್ಲ ನನ್ನ ಹತ್ರ. ಇದೇ ಸ್ಥಳೀಯ ಜೆ ಡಿ ಎಸ್ ನಾಯಕರುಗಳೇ ಯಾರೂ ಬರಲಿಲ್ಲ. ಯಾರೊಬ್ಬರು ಬಿಜಾಪುರ್ನ ಜೆ ಡಿ ಎಸ್ ನಾಯಕರು ಲೀಡರ್ಗಳು ನನ್ನ ಒಂದು ಅಳಲನ್ನು ಕೇಳಲಿಲ್ಲ, ಯಾರೂ ಬಂದು ಇದು ಮಾಡಲಿಲ್ಲ. ಇವರೇನು ಕಾರ್ಯಕರ್ತರನ್ನ ಕಾಪಾಡ್ತಾರೆ. ಸೊ ಅವತ್ತೇ ನನಗೆ ಗೊತ್ತಾಗಿದ್ದು ಈ ಜೆ ಡಿ ಎಸ್ ಪಕ್ಷ ಇನ್ಯಾವತ್ತೂ ಎದ್ದೇಳಲ್ಲ ಅನ್ನೋದು ನನಗೆ ಅವತ್ತೇ ಮಂದಟ್ಟಾಯಿತು. ಯಾಕಂತಂದರೆ ಕಾರ್ಯಕರ್ತರು ನನ್ನ ಮನೆಯ ಕುಟುಂಬದ ಸದ ಸದಸ್ಯರಿದ್ದಂತೆ ಅಂತ ಮುಂದೆ ಹೇಳೋದು, ಹಿಂದೆ ಕಾರ್ಯಕರ್ತರನ್ನ ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಡೋದು, ಈ ರೀತಿಯಾಗಿರ್ತಕ್ಕಂಥ ಒಂದು ನಡತೆ ಅವ್ರದ್ದು ಆಗಿತ್ತು ಅಂತಕ್ಕಂಥದ್ದು ನಾನು ನಿಮ್ಮ ನಿಮ್ಮ ಮುಂದೆ ಸತ್ಯಾಂಶವನ್ನು ಬಿಚ್ಚಿಡ್ತಾ ಇದ್ದೀನಿ. ಆದರೆ ಈ ಸಿ ಎಂ ಇಬ್ರಾಹಿಂ ಇದ್ದಾರಲ್ಲ, ಇವರು ಇವರು ಯಾವ ರೀತಿಯಪ್ಪ ಅಂತಂದರೆ ಲಾಭ ಮಾತ್ರ ಬೇಕು, ಕಷ್ಟ ಮಾತ್ರ ಬೇಡ ಅನ್ನೋ ಒಬ್ಬ ಮನುಷ್ಯ ಇವನು. ಹಾಗಾಗಿ ಇವನ ಬಗ್ಗೆ ನಾನು ಇಷ್ಟೆಲ್ಲ ವಿವರಣೆಗಳು ಹೇಳಬೇಕಾಯ್ತು. ಸಿ ಎಂ ಇಬ್ರಾಹಿಂ ಕಾರ್ಯಕರ್ತರನ್ನು ಉಳಿಸ್ಕೊಳ್ಳಲ್ಲ ಅಥವಾ ಜನತೆಗೆ ಕೊಟ್ಟಿರ್ತಕ್ಕಂತಹ ಭರವಸೆಗಳನ್ನು ಈಡೇರಿಸಲ್ಲ. ರಾಜಕಾರಣದಲ್ಲಿ ಏನು ಎಮ್ ಎಲ್ ಸಿ ಆಗಿ ಸಚಿವರಾಗಿರ್ತಕ್ಕಂಥವ್ರು, ಇವರೇನು ಜನರಿಂದ ಮತ ಪಡೆದು ಆಗಿರ್ತಕ್ಕಂಥವ್ರಲ್ಲ. ಸೊ ಹಾಗಾಗಿ ಇವರು ಕಟ್ಟಿರ್ತಕ್ಕಂಥ ನೂತನ ಪಕ್ಷಕ್ಕೆ ಯಾವುದೇ ರೀತಿಯಾದ ಭವಿಷ್ಯ ಇಲ್ಲ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ನನ್ನ ಹೇಳಿಕೆಯನ್ನು ವ್ಯಕ್ತಪಡಿಸುತ್ತಾ, ಆದರೆ ಫಿಫ್ಟಿ ಫಿಫ್ಟಿ ಫ್ರೀಸ್ ಆಗಿದೆ, ಇಪ್ಪತ್ತಾರು ವೋಟ್ ಆಗಿದೆ, ಫಿಫ್ಟಿ ಫಿಫ್ಟಿ ಫ್ರೀಸ್ ಆಗಿದೆ.
ಗೊತ್ತಿಲ್ಲ ನೀವು ಯಾವ ರೀತಿ ನನಗೆ ನೀವು ಯಾವ ರೀತಿಯಾಗಿ ಮತ ಕೊಡ್ತಾ ಇದ್ದೀರಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ಒಂದು ಮಾತು ಮಾತ್ರ ಸತ್ಯ, ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಈ ಒಂದು ಸಮ್ಮಿಶ್ರ ಸರ್ಕಾರ ಅಂದರೆ ಒಂದು ಒಕ್ಕೂಟ, ಎನ್ ಡಿ ಎ ಒಕ್ಕೂಟದ ಅಡಿಯಲ್ಲಿ ಜೆ ಡಿ ಎಸ್ ಆಗಲಿ ಅಥವಾ ಇವರು ಸಿ ಎಂ ಇಬ್ರಾಹಿಂ ಅವರು ರಚಿಸಿರ್ತಕ್ಕಂತಹ ಅದು ಎಂಥದ್ದು ಹೆಸರು, ನವಕರ್ನಾಟಕ ನಿರ್ಮಾಣ ಆಂದೋಲನ, ನವಕರ್ನಾಟಕ ನಿರ್ಮಾಣ ಆಂದೋಲನ ಅನ್ನೋ ಪಕ್ಷ ಕಟ್ಟಿ ಇವತ್ತು ಹೊರಗಾಕಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಪ್ರಯೋಜನ ಇಲ್ಲ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ಪ್ರಸ್ತುತಪಡಿಸುತ್ತಾ, ದಯವಿಟ್ಟು ಸಿ ಎಂ ಇಬ್ರಾಹಿಂ ಅವರು ರಚಿಸಿರುವ ನೂತನ ಪಕ್ಷಕ್ಕೆ ನಿಮ್ಮ ಸಹಮತವಿದೆಯೇ ಅಂತಕ್ಕಂಥ ಒಂದು ಎಕ್ಸಿಟ್ ಪೋಲ್ಗೆ ತಾವೆಲ್ಲ ವೋಟ್ ಮಾಡಬೇಕು ಎಂದು ಈ ಮೂಲಕ ನಾನು ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ಈಗ ಆಲೇ twenty votes twenty eight votes ಆಗಿದೆ. ಫಿಫ್ಟಿ ಫಿಫ್ಟಿ ಫ್ರೀಸ್ ಆಗ್ತಾ ಇದೆ. ಹಾವು ಏಣಿಯ ಆಟ ನಡೀತಾ ಇದೆ ಇಲ್ಲಿ, ಹಾವು ಏಣಿಯ ಆಟ ನಡೀತಾ ಇದೆ. ಸಿ ಎಂ ಇಬ್ರಾಹಿಂ ಅವರಿಗೆ ಐವತ್ತು ಪರ್ಸೆಂಟ್ ಬೆಂಬಲ ಕೊಟ್ಟರೆ ಕೆಲವೊಂದು ಜನ ಇಲ್ಲ ಅಂತಕ್ಕಂಥದ್ದನ್ನು ತೋರಿಸ್ತಾ ಇದ್ದಾರೆ. ಸೊ ಗೊತ್ತಿಲ್ಲ, ಆದರೆ ಒಲವು ಮಾತ್ರ ತುಂಬ ಚೆನ್ನಾಗಿದೆ. ಹಾವು ಏಣಿಯ ಆಟ ಇಲ್ಲಿ ನಡೀತಾ ಇದೆ. ಖಂಡಿತ ಹೌದು ಫಿಫ್ಟಿ ಪರ್ಸೆಂಟ್, ಖಂಡಿತ ಇಲ್ಲ ಫಿಫ್ಟಿ ಪರ್ಸೆಂಟ್. ಇಪ್ಪತ್ತೆಂಟು ಓಟಲ್ಲಿ ಹದಿನಾಲ್ಕು ಹದಿನಾಲ್ಕು ಓಟುಗಳು ಸಮನಾಗಿ ಇಲ್ಲಿ ಹಂಚಿಕೆ ಆಗಿವೆ. ಸೊ ಇದು ನಿಮ್ಮ ಮುಂದೆ ಬಹಿರಂಗಪಡಿಸ್ತಕ್ಕಂಥದ್ದು. ಸೊ ದಯವಿಟ್ಟು ಇನ್ನೂ ವೋಟ್ ಮಾಡಿ, ವೋಟ್ ಮಾಡಿ. ಯಾವ ರೀತಿ ನೀವು ವೋಟ್ ಮಾಡ್ತೀರಿ, ಹಾಗಾದರೆ ನಿಮ್ಮ ಸಹಮತ ಇದೆ ಅಂತಕ್ಕಂಥದ್ದು ಐವತ್ತು ಪರ್ಸೆಂಟ್ ತೋರಿಸ್ತಾ ಇದ್ದಾರೆ ಜನ. ಸೊ ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹರಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಓಕೆ ಸ್ನೇಹಿತರೆ, ಸುದೀರ್ಘವಾದ ಒಂದು ಅರ್ಧ ಗಂಟೆಯ ಲೈವಲ್ಲಿ ತಾವು ಇಪ್ಪತ್ತೆಂಟು ಓಟ್ಗಳನ್ನು ಮಾಡಿದ್ದೀರಿ. ಫಿಫ್ಟಿ ಫಿಫ್ಟಿ ಫ್ರೀಸ್ ಆಗ್ತಾ ಇದೆ. ಟ್ವೆಂಟಿ ನೈನ್ ವೋಟ್ ಆಯಿತು.
ಇನ್ನೊಂದು ಆತ್ಮೀಯ ವೀಕ್ಷಕ ದೇವರುಗಳಲ್ಲಿ ನಾನು ಕಳಕಳಿಯ ಮನವಿ ಮಾಡ್ತೀನಿ. ಇನ್ನೊಬ್ಬರಿಗೆ ನೀವು ಅವಾಚ್ಯ ಶಬ್ದಗಳಿಂದ ನಿಂದಿಸೋದರಿಂದ ಆ ಕರ್ಮ ನಿಮಗೆ ರಿಟರ್ನ್ ಆಗುತ್ತೆ, ಅದು ನೆನಪಿರಲಿ. ನೀವು ಒಂದೇ ಒಂದು ಅವಾಚ್ಯ ಶಬ್ದ ನೀವು ಬಾಯಿಂದ ನುಡಿದ್ರಿ ಅಂತಂದರೆ ಆ ಅವಾಚ್ಯ ಶಬ್ದ ನಿಮ್ಮ ಪಾಪದ ಕೂಡ ಹೆಗಲಿ ಏರ್ತು ಅಂತಾನೆ ಅನ್ಕೋಬೇಕು ನೀವು. ಇಲ್ಲಿ ಕೆಲವೊಂದು ಜನ ನನಗೆ ಅವಾಚ್ಯ ಶಬ್ದಗಳಿಂದ, ಭಾಳಷ್ಟು ಜನ ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾ ಇರ್ತಾರೆ. ಮುಂದೆ ನಾವು ಸುಧಾರಣೆಯನ್ನು ನೋಡೋಣ, ಯಾವ ರೀತಿ ಆಗುತ್ತೆ ಅನ್ನೋದನ್ನು ನೋಡೋಣ. ಆದರೆ ಏನು ಈ ಥರ ನೀವು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತೀರಿ, ಅದರ ಒಂದು ಇದು ನಿಮಗೆ ತಟ್ಟುತ್ತೆ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಓಕೆ, ತರ್ಟಿ ಒನ್ ವೋಟ್ ಆಯಿತು, ಫಾರ್ಟಿ ಫೈವ್ ಫಿಫ್ಟಿ ಫೈವ್ ಆಗಿದೆ. ಹೌದು ಎನ್ನುವರ ಸಂಖ್ಯೆ ನಲವತ್ತೈದು ಪರ್ಸೆಂಟ್ ಆದರೆ ಖಂಡಿತ ಇಲ್ಲ ಎನ್ನುವರ ಸಂಖ್ಯೆ ಐವತ್ತೈದು ಪರ್ಸೆಂಟ್. ತರ್ಟಿ ಒನ್ ವೋಟ್ಸ್ ಆಗಿದೆ. Forty five fifty five freeze ಆಗಿದೆ.
ಕೇವಲ ಇನ್ನೆರಡು ನಿಮಿಷದಲ್ಲಿ ನಾನು ಲೈವನ್ನು ಕ್ವಿಟ್ ಮಾಡ್ತೀನಿ. ತರ್ಟಿ ಒನ್ ವೋಟ್ಸ್ ಆಗಿದೆ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಖಂಡಿತ ಸಿ ಎಂ ಇಬ್ರಾಹಿಂ ಅವರು ರಚಿಸಿರುವ ನೂತನ ಪಕ್ಷಕ್ಕೆ ನಿಮ್ಮ ಸಹಮತವಿದೆಯೇ? ಖಂಡಿತ ಹೌದು ಎನ್ನುವರು ಫಾರ್ಟಿ ಫೈವ್ ಪರ್ಸೆಂಟ್, ಖಂಡಿತ ಇಲ್ಲ ಎನ್ನುವರ ಆ, ಸಂಖ್ಯೆ ಐವತ್ತೈದು ಪರ್ಸೆಂಟ್ ಫ್ರೀಸ್ ಆಗಿದೆ. ಓಕೆ, ಇನ್ನು ಕೇವಲ ಒಂದು ನಿಮಿಷ ಇದೆ ನಿಮ್ಮ ಮತ ಚಲಾವಣೆ ಮಾಡೋಕ್ಕೆ. ಆದಷ್ಟು ಮತ ಚಲಾವಣೆ ಮಾಡಿ. ಲೈವ್ ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಕೌಂಟ್ ಡೌನ್ ಶುರು. ಓಕೆ ವೀಕ್ಷಕ ದೇವರುಗಳೇ, ಮತ್ತೆ ಮುಂದಿನ ಲೈವಲ್ಲಿ ನಾವು ಭೇಟಿಯಾಗೋಣ. ತಾವೆಲ್ಲರೂ ಈ ಲೈವ್ಗೆ ಸಮಯ ಕೊಟ್ಟು ತಾವೆಲ್ಲರೂ ವೋಟ್ ಮಾಡಿ, ಆ, ಲೈವ್ಗೆ ಸ್ಪಂದಿಸಿ, ಲೈವ್ಗೆ ಬೆಂಬಲವನ್ನು ಸೂಚಿಸುತ್ತಿರುವುದಕ್ಕೆ ತಮ್ಮೆಲ್ಲರಿಗೂ ಶುಭ ಸಂಜೆಯೊಂದಿಗೆ ಆ, ಪ್ರೀತಿಯ ಆ, ನ ಮನಸ್ಪೂರ್ವಕವಾಗಿ ಆ, ಹೃದಯಪೂರ್ವಕವಾಗಿ ನಮಸ್ಕಾರಗಳನ್ನು ತಿಳಿಸುತ್ತಾ ತಮ್ಮೆಲ್ಲರಿಗೂ ಆ, ಆ ತಾಯಿ ಚಾಮುಂಡೇಶ್ವರಿ ಆಯುರಾರೋಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಎಂದು ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತಾ, ಆ, ಇದೇ ರೀತಿ ನಿಮ್ಮ ಪ್ರೀತಿ ಸಹಕಾರ ಒಂದು ಪ್ರೋತ್ಸಾಹ ಬೆಂಬಲ ಇರಲಿ ಎಂದು ನಾನು ಈ ಮೂಲಕ ತಮ್ಮಲ್ಲಿ ಸವಿನಯ ಆ, ಕೋರಿಕೆಯ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತಾ ಈ ಲೈವ್ಗೆ ವಿರಾಮ ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ನ್ಯಾಷನಲ್ ವರ್ಕಿಂಗ್ ಪಾರ್ಟಿ, ಜೈ ಚಾಮುಂಡೇಶ್ವರಿ, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.